ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಎಂಬತ್ತೆರಡನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತ ಸ್ಥಳದ ವಚನಗಳಲ್ಲಿ ವಚನಗಳನ್ನು ಅಧ್ಯಯನ ಮಾಡ್ತಾ ನಾವು ಈಗ ಎಂಬತ್ತೊಂದು ಸಂಚಿಕೆಗಳಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೈದು ವಚನಗಳನ್ನು ಅಧ್ಯಯನ ಮಾಡಿ ಈಗ ಮುನ್ನೂರ ಎಪ್ಪತ್ತಾರರಿಂದ ಮುನ್ನೂರ ಎಂಬತ್ತನೇ ವಚನ ತನಕ ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣ. ಈ ಆರು ಸ್ಥಳಗಳಲ್ಲಿ ಪ್ರಥಮ ಸ್ಥಳ ಬರದೆ ಭಕ್ತಸ್ಥಲ. ಭಕ್ತಸ್ಥಲದಲ್ಲಿ ನಮ್ಮ ನಡೆನುಡಿಗಳು ಯಾವ ರೀತಿ ಶುದ್ಧೀಕರಣ ಆಗ್ತಾ ಹೋಗಬೇಕು ಅನ್ನುವ ವಿಚಾರಗಳನ್ನು ಗುರು ಬಸವಣ್ಣನವರಿಗೆ ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಇಲ್ಲಿ ಯಾವುದೇ ವಚನಗಳಲ್ಲಿ ಕೂಡ ಶರಣರು ನನಗೆ ಸಿರಿ ಸಂಪತ್ತು ಬೇಕು ಅಂತ ಬೇಡಿರುವುದೇ ಆಗಲಿ, ಯಾಕಂದ್ರೆ ನಾವು ನೋಡ್ತೀವಿ ಸಮಾಜದಲ್ಲಿ ಬೇಡುವುದೇ ಭಕ್ತನ ಒಂದು ಉದ್ದೇಶ ಅನ್ನುವ ಒಂದು ವಿಚಾರವನ್ನ ನಾವು ಸಮಾಜವನ್ನ ನೋಡಿದಾಗ ತಿಳ್ಕೊಂಡಿರ್ತೀವಿ. ಭಕ್ತ ಅಂದ್ರೆ ಯಾರು ಅಂದ್ರೆ ದೇವರನ್ನ ನಂಬಿ ದೇವರನ್ನ ಬೇಡುವಂಥವನು, ನನಗೆ ಅದು ಬೇಕು ಇದು ಬೇಕು ಅಂತ ಬೇಡುವಂಥವನು ಭಕ್ತ ಅಂತ ನಾವು ತಿಳ್ಕೊಂಡಿರುವಂತ ಸಾಮಾನ್ಯ ಪರಿಭಾಷೆ. ಆದ್ರೆ ಶರಣರ ಪರಿಭಾಷೆ ಬೇರೆ. ಅಲ್ಲಿ ಬೇಡುವಿಕೆ ಇಲ್ಲ. ಬೇಡುವಿಕೆ ಇದ್ರೂ ಕೂಡ ಆ ವರ್ತನೆ ಬೇರೆಯಾಗಿದೆ. ಇಲ್ಲಿ ಶರಣರಲ್ಲಿ ಆ ವರ್ತನೆಯೇ ಬೇರೆ, ಪರಿ ಬೇಡುವ ಒಂದು ಪರಿಕ್ರಮವೇ ಬೇರೆ. ಅಲ್ಲಿ ಏನಿದೆ ಅಂತಂದ್ರೆ, ನನಗೆ ನನ್ನಲ್ಲಿರುವಂತ ದುಶ್ಚಟಗಳನ್ನ ಬಿಡಿಸು, ನನ್ನಲ್ಲಿರುವ ದುರಾಕ ಏನು ದುರ್ನಡತೆಗಳು, ದುರ್ವಿಕಾರಗಳು, ದುರ್ಭಾವಗಳು, ಈ ಥರದಲ್ಲಿ ಏನಿದೆ ವ್ಯಸನಗಳು, ಈ ಥರದವನ್ನ ಬಿಡಿಸಿ ನನ್ನನ್ನು ಶರಣರ ಸಂಘದಲ್ಲಿ ಇರಿಸು, ಜ್ಞಾನಿಗಳ ಒಡನಾಟದಲ್ಲಿ ಸಂಘದಲ್ಲಿ ಇರಿಸು, ಈ ರೀತಿಯಾದಂಥ ಬೇಡಿಕೆಗಳು ಶರಣರಲ್ಲಿ ಕಂಡು ಬರ್ತವೆ. ಅಲ್ಲಿ ಬೇಡಿಕೆಗಳನ್ನ ಇಡ್ತಾರೆ ಅಂತಂದ್ರೆ ಅವರು ಸುಮ್ಮನೆ ಇಷ್ಟಲಿಂಗದ ಮೇಲೆ ಅಥವಾ ಯಾವುದೋ ಒಂದು ಪ್ರಾರ್ಥನೆಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ ನನಗಿದನ್ನು ಮಾಡುವಂತ ಕೈ ತೊಳ್ಕೊಂಡು ಎದ್ದು ಹೋಗೋದಿಲ್ಲ ಅವರು. ಅದನ್ನ ತಮ್ಮಿಂದ ತಾವೇ ಸ್ವಯಂ ಅದನ್ನ ಮಾಡಿಕೊಳ್ಳುವಂತ ಕ್ರಿಯೆ. ನಾವು ದುಶ್ಚಟಗಳನ್ನ ಬಿಡಬೇಕಾಗಿರೋದು ನಮ್ಮ ಒಂದು ಕ್ರಿಯೆ ಹೊರತು ಪರಮಾತ್ಮ ಬಂದು ಬಿಡಿಸ್ತಾನೆ ಅನ್ನುವ ಒಂದು ಭಾವದಲ್ಲಿ ಶರಣರು ಯಾವತ್ತೂ ಕೂಡ ಇರೋದಿಲ್ಲ. ಹಾಗೆ ನಾನು ಸಂಪಾದನೆ ಮಾಡಬೇಕು ಅಂತ ಅಂದ್ರೂ ಕೂಡ ಅದನ್ನ ಕಾಯಕದಿಂದ ಮಾತ್ರ ಸಂಪಾದನೆ ಮಾಡಬೇಕು ಅನ್ನೋದು ಶರಣರ ಒಂದು ಭಾವ. ಆ ರೀತಿಯಿಂದ ನಮ್ಮಿಂದ ನಾವೇ ಅದನ್ನ ಆಗು ಮಾಡಿಕೊಳ್ಳಬೇಕು. ಅದನ್ನ ಬೇರೆ ಯಾರೋ ಯಾವುದೋ ಶಕ್ತಿ ಎಲ್ಲಿಂದಲೋ ಬಂದು ನಮ್ಮ ಜೀವನದಲ್ಲಿ ಮಾಡಿ ನಮಗೆ ಕೊಡುತ್ತೆ ಅನ್ನುವಂಥ ಭಾವ ಶರಣರಲ್ಲಿ ಇಲ್ಲ. ವೈಜ್ಞಾನಿಕವಾಗಿಯೂ ಕೂಡ ಅದು ಇಲ್ಲ, ವೈಚಾರಿಕವಾಗಿಯೂ ಕೂಡ ಇಲ್ಲ, ಶರಣರಲ್ಲಿ ಮೊದಲೇ ಅದು ಇಲ್ಲ. ಇಲ್ಲಿ ಏನಿದ್ರೂ ಕೂಡ ನಾವು ಅದನ್ನ ಆಗು ಮಾಡಿಕೊಳ್ಳಬೇಕು ಎನ್ನುವ ಒಂದು ಸತ್ಯ ಮತ್ತೆ ಸ್ಪಷ್ಟವಾದಂಥ ವಿಚಾರಗಳು ಇಲ್ಲಿವೆ.
ಹಾಗೆ ಹೇಳ್ತಾ ಹೇಳ್ತಾ ಬಸವಣ್ಣನವರು ನಮ್ಮನ್ನ ಈಗ ಎಲ್ಲಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ, ಅನುಭಾವಿಗಳ ಒಡನಾಟದಲ್ಲಿ, ಜ್ಞಾನಿಗಳ ಒಡನಾಟದಲ್ಲಿ ಇರಬೇಕು ಅಂತಂದ್ರೆ ನಮ್ಮಲ್ಲಿ ಎಂಥ ಒಂದು ತುಡಿತ ಇರಬೇಕು, ಇಂಗಿತ ಇರಬೇಕು, ಮನಸ್ಸು ಯಾವ ರೀತಿ, ಭಾವ ಯಾವ ರೀತಿ, ತನು ಯಾವ ರೀತಿ ವರ್ತನೆಗಳನ್ನ ಮಾಡಬೇಕು. ಕಾಯ ವಾಚ ಮನಸ ಅಂತ ಹೇಳ್ತಾರಲ್ಲ, ಸ್ಥೂಲ ಸೂಕ್ಷ್ಮ ಕಾರಣ, ಈ ತನುಗಳಿಂದ ಯಾವ ರೀತಿ ನಾವು ವರ್ತನೆಯನ್ನ ಮಾಡಬೇಕು ಶರಣರ ಜೊತೆ, ಜ್ಞಾನಿಗಳ ಜೊತೆ, ಗುರುಗಳ ಜೊತೆ ಅನ್ನುವ ವಿಚಾರವನ್ನ ನಮಗೆ ತಿಳಿಸಿಕೊಡ್ತಾ ಹೋಗ್ತಾರೆ. ನಾವು ಈ ರೀತಿಯಾಗಿ ನಡೆದುಕೊಳ್ಳೋದ್ರಿಂದ ಏನಪ್ಪಾ ಲಾಭ ಅಂದ್ರೆ, ನಮ್ಮ ವ್ಯಕ್ತಿತ್ವ ದಿನೇ ದಿನೇ ವಿಕಾಸ ಆಗ್ತಾ ಹೋಗುತ್ತೆ, ವಿಕಾಸ ಆಗ್ತಾ ಹೋಗುತ್ತೆ. ನಮಗೆ ಒಂದೊಂದು ರೀತಿಯ ಅನುಭವಗಳು ಉಂಟಾಗ್ತಾ ಹೋಗ್ತವೆ ಈ ರೀತಿಯಾಗಿ ನಡ್ಕೊಳ್ಳೋದ್ರಿಂದ. ಅನುಭವಗಳು ಎಲ್ರಿಗೂ ಆಗ್ತವೆ, ಕೆಟ್ಟದ್ದು ಆಗುತ್ತೆ, ಒಳ್ಳೇದು ಆಗುತ್ತೆ. ಆದ್ರೆ ಇಲ್ಲ, ಒಳ್ಳೆಯ ಒಂದು ಜ್ಞಾನಿಗಳ ಜೊತೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಜ್ಞಾನದ ಮಟ್ಟ, ಅರಿವಿನ ಮಟ್ಟ ವಿಕಾಸ ಆಗ್ತಾ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಆ ರೀತಿಯ ಪರಿವರ್ತನೆಗಳನ್ನ ನಮ್ಮ ಜೀವನದಲ್ಲಿ ನಾವೇ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಮುನ್ನೂರ ಎಪ್ಪತ್ತಾರನೇ ವಚನವನ್ನ ತಿಳಿದುಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡೋಣ. ಅಡವಿಯಲೊಬ್ಬ ಕಡು ನೀರಡಿಸಿ ಎಡೆಯಲ್ಲಿ ನೀರ ಕಂಡಂತಾಯಿತ್ತಯ್ಯ, ಕುರುಡ ಕಣ್ಣ ಪಡೆದಂತೆ ಬಡವ ನಿಧಾನವ ಹಡೆದಂತಾಯಿತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. ಒಬ್ಬ ವ್ಯಕ್ತಿ ಕಾಡಿನಲ್ಲಿ ಹೋಗ್ತಾ ಇದ್ದಾನೆ, ಅಲ್ಲಿ ನೀರು ಇಲ್ಲ, ಸುಡುವ ಬಿಸಿಲಿದೆ ಅಂತ ಅನ್ಸುತ್ತೆ, ಕಡು ನೀರಡಿಸಿ ತುಂಬಾ ಬಾಯಾರಿಕೆ ಆಗಿದೆ. ಹಾಗೆ ಬಾಯಾರಿಕೆಯಿಂದ ಬಳಲ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇ ಸ್ವಲ್ಪ ದೂರ ಮುಂದೆ ಹೋದ ತಕ್ಷಣ ಎಡಗ ಅಲ್ಲೇ ಒಂದು ಹಳ್ಳ ಹರಿತಾ ಇದೆ ಅಥವಾ ನೀರು ಇದೆ, ಕಡು ಎಡೆಯಲ್ಲಿ ನೀರ ಕಂಡಂತಾಯ್ತು, ಅಲ್ಲೇ ಪಕ್ಕದಲ್ಲಿ ನೀರು ಕಂಡ ಕಂಡುಬಿಡ್ತು. ಆಗ ಅವನಿಗೆ ಎಷ್ಟು ಆನಂದ ಆಗುತ್ತಲ್ವಾ. ಕಡು ನೀರು ಹರಿಸಿ ಅಂದ್ರೆ ತೀವ್ರವಾಗಿ ಬಳಲಿದ್ದಾನೆ, ನೀರು ಬೇಕೇ ಬೇಕು ಅನ್ನೋಂಥದ್ದು, ಪ್ರಾಣ ಹೋಗುತ್ತೆ ಅನ್ನೋ ಒಂದು ಸನ್ನಿವೇಶದಲ್ಲಿದ್ದಾನೆ ಅವನೀಗ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲೇ ನೀರು ಸಿಕ್ಬಿಟ್ರೆ ಪ್ರಾಣ ಹೋದ ಪ್ರಾಣ ಮತ್ತೆ ಬಂತು, ಇನ್ನೇ ಪ್ರಾಣ ಹೋಗೇ ಬಿಡ್ತು ಅನ್ನೋಂಥ ಸ್ಥಿತಿಲಿ ಇದ್ದಂಥವನು ಮತ್ತೆ ಬದುಕ್ಬಿಟ್ಟ. ಅವನಿಗೆ ಎಂಥ ಆನಂದ ಆಗುತ್ತಲ್ಲ ಆಗ. ಅದನ್ನು ಉದಾಹರಣೆಯನ್ನಾಗಿ ಕೊಡ್ತಾ ಇದ್ದಾರೆ. ಕುರುಡ ಕಣ್ಣ ಪಡೆದಂತೆ, ಹುಟ್ಟು ಕುರುಡ, ಅವನಿಗೆ ಕಣ್ಣೇ ಇಲ್ಲ, ಅವನಿಗೆ ಏಕದಮ್ ಕಣ್ಣು ಬಂದ್ಬಿಟ್ರೆ ಒಂದು ಹತ್ತು ವರ್ಷ ಒಂದು ಇಪ್ಪತ್ತು ವರ್ಷ ಆಗಿರುತ್ತೆ, ಹುಟ್ಟಿದಾಗಿಂದ ಕಣ್ಣಿಲ್ಲ, ಯಾವ ಕಾರಣದಿಂದನೋ ಗೊತ್ತಿಲ್ಲ, ಏಕದಮ್ ಕಣ್ ಬಂತು ಅಂತ ತಿಳ್ಕೊಳ್ಳಿ. ಕಣ್ ಬರೋದು ಅಂದ್ರೆ ಅವನಿಗೆ ದೃಷ್ಟಿ ಬಂತು, ಲೋಕವನ್ನ ನೋಡ್ಲಿಕ್ಕೆ ಸಶಕ್ತನಾಗ್ತಾನೆ. ಹಾಗೆ ಕಣ್ಣು ಬಂದ್ರೆ ಅವನಿಗೆ ಎಂಥ ಸಂತೋಷ ಆಗ್ತದೆ. ಈ ವೈವಿಧ್ಯಮಯ ಸೃಷ್ಟಿ, ಬಣ್ಣ ಬಣ್ಣದ ಲೋಕವನ್ನ ನೋಡಿ ಅವನಿಗೆ ಎಷ್ಟು ಆನಂದವಾಗುತ್ತಲ್ವಾ. ಆ ಎರಡು ಉದಾಹರಣೆಗಳನ್ನ ಕೊಟ್ಟು ಹೇಳ್ತಾರೆ.
ಮೂರನೇ ಉದಾಹರಣೆ ಈ ರೀತಿ ಇದೆ. ಬಡವ ನಿಧಾನವ ಹಡೆದಂತಾಯಿತ್ತಯ್ಯ. ಅತ್ಯಂತ ಕಡು ಬಡವ, ಊಟಕ್ಕೂ ಕೂಡ ಗತಿ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ, ಬೀದಿಯಲ್ಲಿ ವಾಸ ಮಾಡುವಂತ ಒಬ್ಬ ಅತ್ಯಂತ ನಿರ್ಗತಿಕ ಗಡು ಬಡವ. ಅಂತ ಕಡು ಬಡವನಿಗೆ ಒಂದು ನಿಧಿ ಸಿಕ್ಬಿಟ್ರೆ, ಸಂಪತ್ತು, ಎಲ್ಲೋ ಒಂದ್ ಕಡೆ ಹೋಗ್ತಾ ಇರ್ತಾನೆ, ಇದ್ದಕ್ಕಿದ್ದಂಗೆ ತಾನು ಎಡವು ಬಿಡ್ತಾನೆ, ಒಂದು ಕಲ್ಲನ್ನ ಕಲ್ಲನ್ನ ಎಡುತ್ತಾನೆ. ಅದು ಯಾ ಎಡವಿದ್ನಲ್ಲ ಅಂತ ನೋಡ್ತಾನೆ ಆ ಜಾಗವನ್ನ, ಆ ಕಲ್ಲು ಕಿತ್ಕೊಂಡು ಬಂದು ಆ ಕಲ್ಲು ಕೆಳಗಡೆ ನಿಧಿ ಸಿಕ್ಕಿದೆ. ಇದು ಈ ರೀತಿ ಆದ್ರೆ ಅವನಿಗೆ ಅವನ ಆನಂದಕ್ಕೆ ಸಂತೋಷಕ್ಕೆ ಪಾರ ಇದೆಯಾ, ಎಲ್ಲೇ ಇದೆಯಾ? ಇಲ್ಲ. ಈ ಮೂರು ಉದಾಹರಣೆಗಳನ್ನ ಕೊಟ್ಟು ಹೇಳ್ತಾರೆ, ನಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. ಈ ಮೂರು ಉದಾಹರಣೆಗಳಲ್ಲಿ ಯಾವ ರೀತಿ ಆ ಒಂದು ವಿಚಾರ ಅವರಿಗೆ ಎಷ್ಟು ಸಂತೋಷವನ್ನ ಕೊಡ್ತಾ ಇದೆ, ಆನಂದವನ್ನು ಕೊಡ್ತಾ ಇದೆಯಲ್ಲ, ಅದಕ್ಕೂ ಮಿಗಿಲಾದ ಸಂತೋಷವನ್ನ ಶರಣರನ್ನ ಕಂಡಾಗ ನಮ್ಮಲ್ಲಿ ಆಗಬೇಕು. ಜ್ಞಾನಿಗಳನ್ನ ಕಂಡಾಗ, ಜ್ಞಾನಿಗಳ ಒಡನಾಟ ಸಿಕ್ಕಿದಾಗ ನಮಗೆ ಆ ರೀತಿ ಆ ಅನುಭವ ಆಗಬೇಕು, ಆ ತುಡಿತ ನಮ್ಮಲ್ಲಿ ಇರಬೇಕು. ಅವರು ಬೇಕು ಬೇಕು, ಜ್ಞಾನವನ್ನ ಸಂಪಾದನೆ ಮಾಡಬೇಕು, ಜ್ಞಾನಿಗಳ ಜೊತೆ ಇರಬೇಕು ಅನ್ನುವ ಒಂದು ತುಡಿತ ನಮ್ಮಲ್ಲಿ ಇದ್ದಾಗ, ಅವರು ಸಿಕ್ಕಿದಾಗ ಈ ರೀತಿಯ ಭಾವನೆಗಳು ನಮ್ಮಲ್ಲಿ ಆಗಬೇಕು. ಆ ಆ ರೀತಿ ಆಗ್ತಾ ಇದೆ ನನಗೆ ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು ಅಂದ್ರೆ, ಈ ವಚನ ಓದುಗರಿಗೆ ಆ ರೀತಿ ಆಗಬೇಕು, ಜ್ಞಾನಿಗಳ ಸಮ್ಮುಖದಲ್ಲಿ ನಾನು ಇರ್ಬೇಕಪ್ಪ ಅಂತ. ಮುಂದಿನ ವಚನ ಮುನ್ನೂರ ಎಪ್ಪತ್ತೇಳು. ಇಂದೆನ್ನ ಮನೆಗೆ ಪ್ರಮಥರು ಬಂದಾರೆಂದು ಗುಡಿ ತೋರಣವ ಕಟ್ಟಿ ಷಡು ಸಮ್ಮಾರ್ಜನೆಯ ಮಾಡಿ ರಂಗವಾಲಿಯ ನಿಕ್ಕಿ ಉಘೇ ಚಾಂಗುಬಲ ಎಂದೆಂಬೆ ಕೂಡಲ ಸಂಗನ ಶರಣರು ತಮ್ಮ ಒಕ್ಕುದನಿಕ್ಕಿ ಸಲಹುವರಾಗಿ. ನೋಡಿ, ಇಂದೆನ್ನ ಮನೆಗೆ ಪ್ರಮಥರು ಬಂದಾರೆಂದು. ಪ್ರಮಥರು ಅಂದ್ರೆ ಅದೇ ಯಾರು ಸತ್ಯವನ್ನ ಸಾಧನೆ ಮಾಡಿ, ಸತ್ಯವನ್ನೇ ನಂಬಿರ್ತಾರೆ, ಸತ್ಯವನ್ನೇ ಸಾಧನೆ ಮಾಡಿರ್ತಾರಲ್ಲ ಅಂಥವ್ರು ಪ್ರಮಥರು ಅಂದ್ರೆ ಶರಣರು. ಅಂಥವ್ರು ಬರ್ತಾರೆ ಅಂದ್ರೆ ಪ್ರಮಥರು ಬಂದರು ಬಂದಾರೆಂದು ಬರ್ತಾರೆ ಅಂತೇಳಿ ಕಾಯ್ಕೊಂಡು ಗುಡಿ ತೋರಣವ ಕಟ್ಟಿ ಅವರಿಗೋಸ್ಕರ ನಾನು ಹರ್ಷಭರಿತನಾಗಿ ಮನೆಯನ್ನ ಶೃಂಗಾರ ಮಾಡಿ ಷಡುಸಮ್ಮಾರ್ಜನೆಯ ಮಾಡಿ ಹ್ಮ್ ಸ್ನಾನ ಎಲ್ಲ ರೆಡಿಯಾಗಿ ನಾನು ರಂಗವಾಲಿಯ ನಿಕ್ಕಿ ಉಘೇ ಚಾಂಗುಬಲ ಎಲ್ಲ ರೀತಿಯಿಂದ ನಾನು ಸರ್ವ ತಯಾರಿಯನ್ನ ನಡೆಸಿ ಆ ಬರುವ ಅತಿಥಿಗಳಿಗೋಸ್ಕರ ಕಾಯ್ತಾ ಇದ್ದೇನೆ, ಆಗಮನಕ್ಕೋಸ್ಕರ ಕಾಯ್ತಾ ಇದ್ದೇನೆ ಬಾಗಿಲಲ್ಲಿ ನಿಂತ್ಕೊಂಡು. ಕೂಡಲ ಸಂಗನ ಶರಣರು ತಮ್ಮ ಒಕ್ಕುದ ನಿಕ್ಕಿ ಸಲಹುರಾಗಿ. ಇಷ್ಟನ್ನೆಲ್ಲ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಬಂದಂತ ಬರುವಂಥವ್ರು ಸಾಮಾನ್ಯರಲ್ಲ, ಅವರು ಸಾಕ್ಷಾತ್ ಶಿವಸ್ವರೂಪಿಗಳು. ಶಿವಸ್ವರೂಪಿಗಳಂದ್ರೇನು? ಆ ಶಿವದ ಜ್ಞಾನವನ್ನ ತಮ್ಮ ಒಡಲಿನಲ್ಲಿ ತುಂಬಿಕೊಂಡಂಥವ್ರು, ಲಿಂಗದ ಚೈತನ್ಯವನ್ನ ತಮ್ಮ ಒಡಲಲ್ಲಿ ತುಂಬಿಕೊಂಡು, ತಲೆಯಲ್ಲಿ ತುಂಬಿಕೊಂಡು ಆ ಅನುಭವದ ಸ್ವರೂಪವೇ ತಾವಾದಂಥ ದಿವ್ಯ ಚೇತನಗಳು. ಅಂಥ ದಿವ್ಯ ಚೇತನಗಳು ನಮ್ಮ ಮನೆಗೆ ಬಂದ್ರೆ ನಮಗೆ ಯಾವ ರೀತಿ ಭಾವ ಉಂಟಾಗಬೇಕು, ನಾವು ಅವರನ್ನ ಯಾವ ರೀತಿ ಎದುರುಗೊಳ್ಳಬೇಕು ಅನ್ನುವುದು ಕೂಡ ಇಲ್ಲಿ ಮಾರ್ಗದರ್ಶನ ಸಿಗ್ತಾ ಇದೆ.
ಒಬ್ಬ ವ್ಯಕ್ತಿ ಅಂಥ ಜ್ಞಾನಿ ಬರ್ತಾ ಇದ್ದಾನೆ ಅಂದ್ರೆ ನಾವು ಅವರನ್ನ ಎದುರುಗೊಳ್ಳುವ ಅಥವಾ ಕರೆದುಕೊಳ್ಳುವ, ಸ್ವಾಗತಿಸುವ ಕ್ರಮ ಏನು ಅಂತಂದ್ರೆ, ಉಗೆ ಚಾಂಗು ಬಲ ಎಂದು ಕೂಡಲ ಸಂಗನ ಅವರನ್ನ ರಂಗವಾಲಿಯನಿಕ್ಕೆ ಅಂದ್ರೆ ಅಷ್ಟು ಸಂತೋಷ ಭರಿತವಾಗಿ ಅಂತ. ಇದು ಈ ರೀತಿ ಮಾಡಬೇಕು ಅನ್ನೋದಲ್ಲ, ನಮ್ಮ ಭಾವ ಆ ರೀತಿ ತುಂಬಿ ಬರಬೇಕು ಅಂತ. ಆಗ ನಾವು ಅದನ್ನೆಲ್ಲ ಮಾಡ್ತೇವೆ. ಭಾವ ತುಂಬಿ ಬಂದ್ರೆ ನಾವು ಇದನ್ನೆಲ್ಲ ತನ್ನಿಂದ ತಾನೇ ಮಾಡ್ಬಿಡ್ತೀವಿ. ಅದಕ್ಕೆ ಹೇಳ್ತಾರೆ, ಇದನ್ನೆಲ್ಲ ಯಾಕೆ ಮಾಡ್ಬೇಕು ಅಂತಲೂ ಹೇಳ್ತಾ ಇದ್ದಾರೆ ಮುಂದೆ. ಅವರು ತಮ್ಮ ಒಕ್ಕುದ ಸಲಹುವರಾಗಿ, ಒಕ್ಕುದ ನಿಕ್ಕಿ ಸಲಹುವರಾಗಿ, ಅಂದ್ರೆ ಅವರು ಏನು ಜ್ಞಾನವನ್ನ ಸಂಪಾದನೆ ಮಾಡಿದ್ದಾರಲ್ಲ, ಅನುಭವವನ್ನ ಸಂಪಾದನೆ ಮಾಡಿದಾರಲ್ಲ, ಅದನ್ನ ನನಗೆ ಕೊಟ್ಟು ಸಲಹುವರಾಗಿ ನನಗೆ ಕೊಡ್ತಾರೆ. ಅದರಿಂದ ನಾನು ಬದುಕ್ತೀನಿ, ನಾನೇನೋ ಪಡ್ಕೊಳ್ತೀನಿ, ಹಾಗಾಗಿ ನಾನು ಇದನ್ನೆಲ್ಲ ಮಾಡ್ಬೇಕು. ಎಷ್ಟು ಚೆನ್ನಾಗಿದೆ. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ವ್ಯಕ್ತಿತ್ವ ತನ್ನಿಂದ ತಾನೇ ವಿಕಾಸವಾಗ್ತಾ ಹೋಗುತ್ತೆ. ಇವೆಲ್ಲವೂ ಕೂಡ ಬಸವಣ್ಣನವರ ಅಷ್ಟು ವಚನಗಳು ಬರುವುದೇನು ಅಂದ್ರೆ ವ್ಯಕ್ತಿತ್ವ ವಿಕಸನ. ಇಷ್ಟು ರೀತಿಯಾಗಿ ವ್ಯಕ್ತಿತ್ವ ವಿಕಸನವನ್ನ ನಾವು ಬೇರೆ ಯಾವ ಸಾಹಿತ್ಯದಲ್ಲೂ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ವಚನ ಸಾಹಿತ್ಯದಲ್ಲಿ ಬಿಟ್ರೆ. ಹೆಜ್ಜೆ ಹೆಜ್ಜೆಗೂ ಕೂಡ ನಮ್ಮನ್ನ ಉನ್ನತದ ಕಡೆಗೆ, ಉನ್ನತಿಯ ಕಡೆಗೆ ಕರ್ಕೊಂಡು ಕರ್ಕೊಂಡು ಹೋಗೋದನ್ನ ನಾವು ಪ್ರತಿ ವಚನದಲ್ಲೂ ಕೂಡ ಕಾಣ್ತಾ ಇದ್ದೇವೆ. ಮುಂದಿನ ವಚನ ಈ ರೀತಿ ಇದೆ. ಸಸಿಯ ಮೇಲೆ ಸಾಗರವರಿದಂತಾಯಿತ್ತಯ್ಯ ಎನ್ನ ಭಕ್ತಿ, ಆನಂದದಿಂದ ನಲಿನಲಿದಾಡವೆ, ಆನಂದದಿಂದ ಕುಣಿ ಕುಣಿದಾಡುವೆ, ಕೂಡಲ ಸಂಗನ ಶರಣರು ಬಂದಡೆ ಉಬ್ಬಿ ಕೊಬ್ಬಿ ಹರುಷದಳೋಲಾಡುವೆ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಸಸಿಯ ಮೇಲೆ ಸಾಗರವರಿದಂತಾಯಿತ್ತಯ್ಯ. ಇದು ಸ್ವಲ್ಪ ಈ ಮೊದಲನೇ ಸಾಲಿದೆಯಲ್ಲ, ಇದು ಸ್ವಲ್ಪ ಕನ್ಫ್ಯೂಷನ್ ಆಗ ಸಾಧ್ಯತೆನೂ ಇದೆ. ಯಾಕೆಂದ್ರೆ ಸಸಿಯ ಮೇಲೆ ಸಾಗರ ಹರಿದಂತಾಯಿತ್ತಯ್ಯ ಅಂದ್ರೆ ಒಂದು ಚಿಕ್ಕ ಸಸಿ ಇದೆ, ಗಿಡ, ಅದು ಅದ್ರ ಮೇಲೆ ಇಡೀ ಸಾಗರ ಹರಿದು ಬಂದ್ರೆ ಆ ಸಸಿನೇ ಇಲ್ಲಿ ಇರೋದಿಲ್ಲ ನೋಡೋದಕ್ಕೆ, ಅಲ್ವಾ? ಅನ್ ಅಂದ್ರೆ ಇಲ್ಲಿ ಆ ಉತ್ಕಟತೆಯನ್ನ, ಅಂಥ ಒಂದು ಏನೋ ಆನಂದ ಪರವಶತೆಯನ್ನ ಹೇಳಲಿಕ್ಕೋಸ್ಕರ ಈ ಸಾಲನ್ನ ಬಳಸಿದ್ದಾರೆ. ಆದ್ರೆ ನಾವು ವಿವೇಚನಾಯುಕ್ತವಾಗಿ ನಾವು ಆ ಸಾಲನ್ನ ನಾವು ಚಿಂತನೆ ಮಾಡಿದಾಗ ಏನಾಗುತ್ತೆ, ಸಸಿ ಮೇಲೆ ಒಂದು ಸಾಗರ ಹರಿದು ಬಂದ್ರೆ ಆ ಸಸಿ ಸಸಿ ಎಲ್ಲಿರುತ್ತೆ, ಒಣಗಿ ಅದು ನೀರಿನ ಜೊತೆ ಕೊಚ್ಕೊಂಡು ಹೋಗ್ಬಿಟ್ಟು ಅದು ಮತ್ತೆ ಹೋಗೇ ಬಿಡುತ್ತಲ್ಲ ಅನ್ನೋದು ಭಾವ ಬರುತ್ತೆ. ಅದಕ್ಕೆ ಇದು ಬಹುಶಃ ಒಂದು ವಚನ ಆ ಏನೋ ತಾಳೆಗರಿಯಿಂದ ಕಾಪಿಯಾಗಿ ಮತ್ತೆ ಹಲವಾರು ಬರಿ ಕಾಪಿಯಾಗಿ ಪ್ರತಿಲಿಪಿಗಳಾಗಿ ಅದು ನಂತರ ಇವರು ಸಂಶೋಧನೆಗೊಳಪಟ್ಟು ಆಮೇಲೆ ಪುಸ್ತಕಕ್ಕೆ ಪ್ರಕಟ ಆಗುವ ಸಂದರ್ಭಗಳಲ್ಲಿ ಅದು ಅಳಿಸಿ ಹೋಗಿ ಏನೋ ಹೆಚ್ಚು ಕಡಿಮೆ ಆಗಿದ್ರೆ, ಉದಾಹರಣೆಗೆ ನಾವು ಸಾಸಿವೆಯ ಮೇಲೆ ಸಾಗರ ಹರಿದಂತಾಯಿತ್ತಯ್ಯ ಅಂದ್ರೆ ಆ ತರ ಇದ್ರೆ, ಉದಾಹರಣೆಗೆ ನನಗೆ ಗೊತ್ತಿಲ್ಲ, ಒಂದು ವಿವೇಚನೆ ಅಷ್ಟೇ, ವಿಶ್ಲೇಷಣೆ. ಒಂದು ಸಾಸಿವೆ ಕಾಳು, ಸಾಸಿವೆ ಕಾಳಿನ ಮೇಲೆ ಸಾಗರ ಹರಿದು ಬಂದ್ರೆ ಏನಾಗುತ್ತೆ ಅಂದ್ರೆ ಸಾಸಿವೆ ಕಾಳು ಹಗುರಾಗಿರುತ್ತೆ, ಅದು ಸಾಗರದ ಮೇಲೆ ಕುಣಿದಾಡ್ ಕುಣಿದಾಡ್ಕೊಂಡು ಹೋಗ್ತಾ ಇರುತ್ತೆ, ಸಾಗರದ ಅಲೆಗಳ ಮೇಲೆ ಅದು ತೇಲ್ತಾ ತೇಲ್ತಾ ಆಡ್ತಾ ಇರುತ್ತೆ.
ಅಂತ ಒಂದು ಚಿಕ್ಕ ಸಾಸಿವೆ ಕಾಳು ಸಾಗರ ಹರಿದು ಬರ್ತಾ ಇದೆ, ಅದ್ರ ಮೇಲೆ ಅದು ಕುಣಿದಾಡುತ್ತೆ ಅನ್ನುವ ಭಾವದಲ್ಲಿ ತಗೊಂಡಾಗ ಏನಾಗುತ್ತೆ ಅಂದ್ರೆ, ಆನಂದದಿಂದ ನಲಿ ನಲಿದಾಡುವೆ. ಆ ಸಾಸಿವೆ ಕಾಳು ಹೆಂಗೆ ಸಾಗರದ ಮೇಲೆ ಕುಣಿದಾಡುತ್ತಲ್ಲ, ಹಾಗೆ ನಾನು ಆನಂದದಿಂದ ಕುಣಿ ಕುಣಿದಾ ನಲಿದಾಡುವೆ, ಕುಣಿ ಕುಣಿದಾಡುವೆ. ಕೂಡಲ ಸಂಗನ ಶರಣರು ಬಂದಡೆ ಉಬ್ಬಿ ಕೊಬ್ಬಿ ಹರ್ಷದಳು ಓಲಾಡುವೆ. ಈ ರೀತಿ ಆಗಬೇಕು ನಮ್ಮಲ್ಲಿ ಇಂಥ ಭಾವನೆಗಳು, ಅಂತ ಸಂತೋಷ ನಮ್ಮಲ್ಲಿ ಆನಂದ ಉಂಟಾಗಬೇಕು. ಒಂದು ವೇಳೆ ಸಸಿಯ ಮೇಲೆ ಸಾಗರ ಹರಿದಂತ ಹೆಂಗೆ ಯಥಾವತ್ತಾಗಿ ನಾವು ಅರ್ಥ ಮಾಡ್ಕೊಳ್ಳೋದಾರೆ, ಒಂದು ಸಸಿ ಇದೆ, ಅದು ಆಗಲೋ ಈಗಲೋ ಒಣಗೋಗೋ ರೀತಿಯಲ್ಲಿದೆ, ಯಾಕೆಂದ್ರೆ ನೀರು ಬಂದಿಲ್ಲ, ನೀರ್ ಸಿಕ್ಕಿಲ್ಲ ಅದಕ್ಕೆ. ಅಂಥ ನೀರು, ಒಂದು ಹನಿ ನೀರು ಸಿಗದೇ ಇರೋಂಥ ಸಂದರ್ಭದಲ್ಲಿ ಒಂದು ಸಾಗರದಷ್ಟು ನೀರು ಅದಕ್ಕೆ ಸಿಕ್ಕಿಬಿಟ್ರೆ ಎಷ್ಟು ಖುಷಿಯಾಗಿ ಬೆಳೆಯುತ್ತಲ್ವಾ ಅದು ಸಸಿ. ಆಗ ಆನಂದದಿಂದ ನಲಿ ನಲಿದಾಡುವೆ, ಆನಂದ ಕುಣಿ ಕುಣಿದಾಡುವೆ, ಆನ ಕೂಡಲ ಸಂಗನ ಶರಣರು ಬಂದಡೆ ಉಬ್ಬಿ ಕೊಬ್ಬಿ ಹರುಷದಳು ಓಲಾಡುವೆ. ಈ ರೀತಿಯಾಗಿ ಅರ್ಥ ಮಾಡ್ಕೊಂಡ್ರು ಕೂಡ ಅದು ಸರಿಯಾಗುತ್ತೆ. ನೀರೇ ಸಿಗದೆ ಇರೋಂಥ ಸಸಿಗೆ, ಎಳೆಯ ಗಿಡಕ್ಕೆ ಒಂದು ಸಾಗರದಷ್ಟು ನೀರು ಸಿಕ್ಬಿಟ್ರೆ ಎಷ್ಟು ಆನಂದದಿಂದ ಹೀರ್ಕೊಂಡು ಬೆಳೆದು ಬಿಡುತ್ತಲ್ಲ, ಹಾಗೆ ನಾನು ಬೆಳಿತೀನಿ ಅನ್ನೋ ಒಂದು ಭಾವವೂ ಕೂಡ ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಮುಂದಿನ ವಚನ, ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗ ಅಶ್ರುಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ, ಎನ್ನಲ್ಲಿ ಇವಿಲ್ಲಾಗಿ ಆನು ಡಂಬಕ ಕಾಣಿರೆ. ಅಂಥ ಶರಣರು ಮನೆಗೆ ಬರ್ತಾ ಇದ್ದಾರೆ, ಅಂಥ ಜ್ಞಾನಿಗಳು ಮನೆಗೆ ಬರ್ತಾ ಇದ್ದಾರೆ. ಅವರನ್ನ ಭೇಟಿ ಮಾಡಿದಾಗ ನಮ್ಮ ಭಾವ ಪುಳಕ ಯಾವ ರೀತಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಮನ ಮನ ಬೆರೆಸಿದಲ್ಲಿ, ಮಾತಿಗೆ ನಾವು ಕೂತ್ಕೊಳ್ತೀವಲ್ವ, ಮನ, ಆ ನಮ್ಮ ಮನಸ್ಸು ಅವರ ಮನಸ್ಸು ಬೆರೆಸಿದಲ್ಲಿ ತನು ಕರಗದಿದ್ದಡೆ, ನಾವು ದೇಹ ಇದೆ ಅನ್ನೋದೇ ಕೂಡ ಮರ್ತು ಬಿಡ್ಬೇಕಂತೆ. ಆ ರೀತಿ ಅಲ್ಲಿ ಸೇವೆಯ ಸೇವಾ ಮನೋಭಾವ ಇರಬೇಕು, ಭೃತ್ಯಾಚಾರ ಇರಬೇಕು. ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಸೋಂಕಿನಲ್ಲಿ ಅವರನ್ನು ಮುಟ್ಟಿದಾಗ ಆ ನಮಸ್ಕಾರ ಮಾಡಿದಾಗ ಏನೋ ಒಂದು ಆ ಅವರ ಸ್ಪರ್ಶದಿಂದ ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಆ ಪುಳಕ ನಮ್ಮಲ್ಲಿ ಭಾವ ಉಂಟಾಗ್ಲಿಲ್ಲ ಅಂದ್ರೆ ಕಂಡಾಗ ಅಶ್ರು ಜಲಂಗಳು, ಅವರು ಕಾಣ್ತಿದ್ದಂಗೆ ಆನಂದದ ಬಾಷ್ಪ, ಕಣ್ಣೀರು ಸುರಿಯಲಿಲ್ಲ ಅಂತಂದ್ರೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ನುಡಿವಲ್ಲಿ ಮಾತೇ ಬರ್ದಂಗಾಗುವಂತ ಸ್ಥಿತಿ. ಅವರನ್ನ ನೋಡಿ ಆ ಆನಂದದ ಭಾವದಲ್ಲಿ ಮಾತು ಹಾಗೇ ತಡೆ ಹಿಡಿತಾ ಇದ್ದಾವೆ, ಗಂಟಲಿಂದ ಮಾತೇ ಬರ್ತಾ ಇಲ್ಲ. ಅಂಥ ಸನ್ನಿವೇಶ ಹಾಗೆ ಉಂಟಾಗದಿದ್ದರೆ ಕೂಡಲ ಸಂಗಮ ದೇವರ ಭಕ್ತಿಗೆ ಇದು ಚಿನ್ನವೇ ಅಂತ ಕೇಳ್ತಾರೆ. ಹಾಗಿದ್ರೆ ಆ ರೀತಿ ಆಗ್ಲಿಲ್ಲ ಅಂದ್ರೆ ಇದು ಯಾವ ಸೀಮೆ ಭಕ್ತಿ ಅಂತ ಕೇಳ್ತಾ ಇದ್ದಾರೆ. ಎನ್ನಲ್ಲಿ ಇವಿಲ್ಲಾಗಿ, ಈ ರೀತಿ ನನ್ನಲ್ಲಿ ಗುಣಗಳು ಇಲ್ಲವಾಗಿ ನಾನು ಡಂಬಕ ಕಾಣಿರೆ. ಅಂದ್ರೆ ಈ ರೀತಿಯಾದ ಗುಣಗಳು ನಮ್ಮಲ್ಲಿ ಬರ್ಲಿಲ್ಲ, ಭಾವನೆಗಳು ನಮ್ಮಲ್ಲಿ ಬರ್ಲಿಲ್ಲ ಅಂದ್ರೆ ನಮ್ಮ ಭಕ್ತಿ ಡಾಂಬಿಕ ಭಕ್ತಿ, ತೋರಿಕೆಯ ಭಕ್ತಿ, ಕಾಟಾಚಾರದ ಭಕ್ತಿ. ಆ ರೀತಿ ಇರಬಾರದು ಅನ್ನುವುದು ಬಸವಣ್ಣನವರೊಂದು ಸ್ಪಷ್ಟ ನಿಲುವು ಮತ್ತು ಸಂದೇಶ. ಕೊನೆಯ ವಚನ ಈ ಸಂಚಿಕೆಗೆ.
ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳನ್ನು ಅರಸರಿಯದ ಬಿಟ್ಟಿ ಮಾಡುವೆನು, ಎನ್ನ ತಾಗಿದ ಸುಖವ ಜಂಗಮಕ್ಕೆ ಅರ್ಪಿಸಲರಿಯದ ಉಪಚಾರಿಯಾನು, ಸ್ಥಾವರ ಜಂಗಮವನರಿಯದ ಪೂಜಕ ನಾನು, ಮತ್ತೆ ನಾಚದೆ ಕೂಡಲ ಸಂಗಮ ದೇವಯ್ಯ ಜಂಗಮವೆನ್ನ ಪ್ರಾಣಲಿಂಗವೆಂಬೆನು. ಮುಂದುವರೆದು ಹೇಳ್ತಾ ಇದ್ದಾರೆ ಈ ವಚನದಲ್ಲಿ, ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳನ್ನು ಅರಸರಿಯದ ಬಿಟ್ಟಿಯ ಮಾಡುವೆನು. ಅಷ್ಟವಿಧಾರ್ಚನೆ ಹಿಂದಿನ ಒಂದು ಅನೇಕ ವಚನಕ್ಕೆ ಒಂದು ಎರಡು ಮೂರು ವಚನಗಳಲ್ಲಿ ಇದು ಬಂದಿತ್ತು. ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು ಲಿಂಗಕ್ಕೆ ಅಂತ ಎಲ್ಲ ಹೇಳುವಂತ ವಿಚಾರಗಳು ವಚನಗಳನ್ನ ನೋಡಿದ್ವಿ. ಅದು ಆರಂಭಿಕ ನೆಲೆಯಲ್ಲಿ ಆ ರೀತಿ ಹೇಳಿದ್ದಾರೆ. ಯಾಕೆಂದ್ರೆ ಭಕ್ತಿ ಅದು ಇಲ್ಲಿ ಏನ್ ಮಾಡ್ತಾ ಹೋಗ್ತಾರೆ, ನಮ್ಮನ್ನ ಪ್ರತಿ ಹಂತದಲ್ಲೂ ಟ್ರಾನ್ಸ್ಫಾರ್ಮೇಶನ್, ಬದಲಾವಣೆ, ಪರ ಪಲ್ಲಟಗೊಳಿಸ್ತಾ ಪಲ್ಲಟಗೊಳಿಸ್ತಾ ಒಂದೊಂದು ಮೆಟ್ಲು ಹತ್ತಿದಂಗೆ ನಮ್ಮ ಭಾವಗಳು ಚೇಂಜ್ ಆಗ್ತಾ ಹೋಗ್ಬೇಕು. ಒಂದು ಹೆಜ್ಜೆ ಇಟ್ಟಾಗ ನಮ್ಮ ಭಾವ ಚೇಂಜ್ ಆಗ್ಬೇಕು, ಬದಲಾವಣೆ ಆಗ್ತಾ ಹೋಗ್ಬೇಕು. ಇಲ್ಲದಿದ್ರೆ ನಾನು ಆರಂಭಿಕ ನೆಲೆಯಲ್ಲೇ ನಿಲ್ತಾ ಇದ್ನಿ ಅಂತಂದ್ರೆ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದನ್ನ ಹೇಳ್ತಾರೆ ಇಲ್ಲಿ. ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳನ್ನು, ಅಷ್ಟವಿಧಾರ್ಚನೆ ಅಂದ್ರೆ ಎಂಟು ವಿಧದ ಅರ್ಚನೆಗಳು ಯಾರಿಗೆ? ಇಷ್ಟಲಿಂಗಕ್ಕೆ. ಷೋಡಶ ಉಪಚಾರಗಳು, ಹದಿನಾರು ರೀತಿಯ ಉಪಚಾರಗಳು ಇಷ್ಟಲಿಂಗಕ್ಕೆ. ಅಂದ್ರೆ ಆರಂಭಿಕ ನೆಲೆಯಲ್ಲಿ ಅವರ ಭಕ್ತಿ ಬೇರೆ ಬೇರೆ ಕಡೆ ಇರುತ್ತಲ್ಲ, ಅವಾಗ ಇನ್ನು ಯಾವ್ಯಾವ್ದು ಗುಡಿಗೆ ಹೋಗೋದು ಅದು ಇದು ಯಾವ್ಯಾವ್ದೋ ರೀತಿ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಪಲ್ಲಟ ಮಾಡಿ ಈ ಪಥಕ್ಕೆ ಕರ್ಕೊಬರ್ಬೇಕು ಅಂದ್ರೆ ಅವರಿಗೆ ಆ ಭಕ್ತಿಯನ್ನ, ಅವ್ರು ಬೇರೆ ಕಡೆ ಮಾಡುವ ಭಕ್ತಿಯನ್ನ ಇಲ್ಲಿ ಇಷ್ಟಲಿಂಗಕ್ಕೆ ಮಾಡಿ ಅಂತ ಹೇಳಿ ಕರ್ಕೊಂಡ್ ಬಂದಿರ್ತಾರೆ. ಅದನ್ನ ಆರಂಭಿಕ ನೆಲೆಯಲ್ಲಿ ಹೇಳಿರ್ತಾರೆ ಬಸವಣ್ಣವರು. ಅಲ್ಲ ಅದಕ್ ಮಾಡೋದನ್ನ ಇದಕ್ಕೆ ಮಾಡ್ಬಿಡು ಇಷ್ಟಲಿಂಗಕ್ಕೆ ಅಂತ ಹೇಳಿರ್ತಾರೆ. ಆದ್ರೆ ಮುಂದುವರಿತಾ ಮುಂದುವರಿತಾ ನಮ್ಮ ವರ್ತನೆಗಳು ಬದಲಾಗ್ತಾ ಹೋಗಬೇಕು. ಅಂದ್ರೆ ನಮ್ಮ ಏನಾಗ್ಬೇಕು, ಕ್ರಿಯೆಗಳಲ್ಲಿ ಮಾರ್ಪಾಟು ನಡೀತಾ ಹೋಗ್ಬೇಕು. ಹೇಗೆ ನದಿ ಒಂದೇ ಕಡೆ ನಿಲ್ಲೋದಿಲ್ಲ, ಹರ್ಕೊಂಡು ಹರ್ಕೊಂಡು ಹೋದಾಗ್ಲೇ ಆ ನೀರು ಸ್ವಚ್ಛವಾಗಿರುತ್ತ. ಬರೀ ಅಷ್ಟವಿಧಾರ್ಚನೆ ಷೋಡಶೋಪಚಾರ ಮಾಡ್ಕೊಂಡು ಪೂಜಾ ರೂಮ್ ನಲ್ಲಿ ಕೂತ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ರೆ ದಿನವೆಲ್ಲ ಏನು ಪ್ರಯೋಜನ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಇದು ಯಾವ ರೀತಿ ಅಂತ ಹೇಳ್ತಾರೆ ಅಂದ್ರೆ ಅರಸರಿಯದ ಬಿಟ್ಟಿಯ ಮಾಡುವೆನು ಅಂತ ಹೇಳ್ತಾರೆ. ಅರಸರಿಯದ ಬಿಟ್ಟಿ ಅಂತಂದ್ರೆ ಏನು ಅಂದ್ರೆ, ಒಬ್ಬ ರಾಜ ಇದ್ದಾನೆ, ಆ ರಾಜನ ಹತ್ರ ಒಬ್ಬ ಸೇವಕ ಇದ್ದಾನೆ ಅಂತ ಇಟ್ಕೊಳ್ಳಿ. ಆ ಸೇವಕ ರಾಜನಿಗೆ ಎಷ್ಟೆಲ್ಲ ಒಂದು ಭಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ, ಆದ್ರೆ ಅದು ರಾಜನ ಗಮನಕ್ಕೆ ಬರೋದೇ ಇಲ್ಲ. ಕೊನೆ ತನಕನೂ ರಾಜನ ಗಮನಕ್ಕೆ ಬರೋದೇ ಇಲ್ಲ. ಇವನೇನ್ ಅಂದ್ಕೊಂಡಿರ್ತಾನೆ, ರಾಜ ನನ್ ಮೇಲೆ ಪ್ರೀತಿ ತೋರಿಸ್ತಾನೆ ತೋರಿಸ್ತಾನೆ ಅಂತ ಇವನ್ ಅಂದ್ಕೊಂಡಿರ್ತಾನೆ. ಆದ್ರೆ ರಾಜನಿಗೆ ಇವನ್ ಮಾಡ್ತಿರೋದು ಗೊತ್ತೇ ಆಗಿರಲ್ಲ. ಅವಾಗ ಇವನ್ ಬಿಟ್ಟಿ ಮಾಡ್ದಂಗಾಯ್ತು, ಕಡೆಗೆ ಇವನಿಗೆ ಏನು ಸಿಗ್ಲಿಲ್ಲ ಅಲ್ಲಿ. ಹಾಗೆ ನಾವು ಲಿಂಗಕ್ಕೆ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಮಾಡ್ತಾ ಇರ್ತೀವಲ್ಲ, ಪೂಜೆ ಇಪ್ಪತ್ನಾಲ್ಕು ಗಂಟೆ ಮಾಡ್ಬೇಕು ಅಂತ ಹೇಳ್ತಾರಲ್ವಾ, ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಪ್ರಯೋಜನ? ಆ ಲಿಂಗಕ್ಕೆ ನೀನ್ ಪೂಜೆ ಮಾಡ್ತಾ ಇದೀಯ, ನೀನ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಇಲ್ಲಿ. ಅರಸರಿಯದ ಬಿಟ್ಟಿ ಅಂದ್ರೆ ಆ ದಿವ್ಯ ಚೈತನ್ಯಕ್ಕೆ ನಾನು ಒಂದು ಹುಲ್ಲು ಕಾಳು ಸಮ ಒಂದು ಕ ಮರಳಿನ ಕಾಳಿದ್ದಂಗೆ ಅದನ್ನ ಅದಕ್ಕೆ ಗಮನಕ್ಕೆ ನಾನು ಬರೋದೇ ಇಲ್ಲ, ಬಂದೇ ಇಲ್ಲ. ಯಾಕೆ ಅಂದ್ರೆ ನಾನು ಪೂಜೆ ಮಾಡ್ಕೊಂಡು ಅಷ್ಟೇ ಕೂತ್ಬಿಟ್ಟಿದ್ದೀನಿ ನನ್ನ ರೂಮ್ನಲ್ಲಿ. ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ತ ಎನ್ನ ತಾಗಿದ ಸುಖವ ಜಂಗಮಕ್ಕೆ ಅರ್ಪಿಸಲರಿಯದ ಉಪಚಾರಿಯಾನು. ನನಗೆ ಬಂದಂತ ಸುಖಗಳನ್ನ, ನನಗೆ ಬಂದ ದೊರಕೊಂಡಂತ ನಾನು ಸಂಪಾದಿಸಿದಂಥ ವಿಚಾರಗಳನ್ನ ಜಂಗಮಕ್ಕೆ ಕೊಡ್ಬೇಕು, ಅಲ್ಲಿ ಸಮಾಜಕ್ಕೆ ಮತ್ತೆ ಕೊಡ್ಬೇಕಿತ್ತು. ಅದೇನಿರ್ಬೋದು, ಧನ ಇರ್ಬೋದು, ಅನುಭವ ಇರ್ಬೋದು, ಜ್ಞಾನ ಇರ್ಬೋದು. ಇದನ್ನ ಈ ಎಲ್ಲ ಸಂಪಾದನೆಗಳನ್ನ ನಾವು ಮಾಡಿರ್ತೀವಲ್ಲ, ಇದನ್ನ ಸಮಾಜಕ್ಕೆ ಅಂದ್ರೆ ಜಂಗಮಕ್ಕೆ ಮತ್ತೆ ಅದನ್ನ ಸಲ್ಲಿಸಬೇಕು. ನಾವು ಜ್ಞಾನ ಸಂಪಾದನೆ ಮಾಡಿದ್ರೆ ಜ್ಞಾನವನ್ನ ಸಲ್ಲಿಸಬೇಕು, ಹಣವನ್ನ ಸಂಪಾದನೆ ಮಾಡಿದ್ರೆ ಹಣವನ್ನ ಸಲ್ಲಿಸಬೇಕು, ಏನು ಭಾವವನ್ನ ಸಲ್ಲಿಸಬೇಕು, ಒಳ್ಳೆಯ ಭಾವ. ಈ ರೀತಿಯಾಗಿ ಎಲ್ಲವನ್ನು ಕೂಡ ಸಮಾಜದಿಂದ ಗಳಿಸಿರ್ತೀವಿ, ಸಮಾಜಕ್ಕೆ ಕೊಡುವಂಥ, ವಾಪಸ್ ಕೊಡುವಂಥ ಕ್ರಿಯೆ ನಮ್ಮಲ್ಲಿ, ಭಾವ ನಮ್ಮಲ್ಲಿ ಅಳವಡಬೇಕು. ಅದನ್ನು ಹೇಳ್ತಾ ಇದ್ದಾರೆ. ಜಂಗಮಕ್ಕೆ ಅರ್ಪಿಸಲರಿಯದ ಉಪಚಾರಿಯಾನು. ಉಪಚಾರಿ ಅಂದ್ರೆ ಬರೀ ಲಿಂಗಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಇಷ್ಟು ಲಿಂಗಕ್ಕೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಥಾವರ ಜಂಗಮವನ್ನು ಅರಿಯದ ಪೂಜಕ ನಾನು. ನನಗೆ ಸ್ಥಾವರ ಅಂತಂದ್ರೆ ಏನು ಅಂತ ಗೊತ್ತಿಲ್ಲ, ಜಂಗಮ ಅಂತಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ ಸುಮ್ಮನೆ ಕಾಟಾಚಾರಕ್ಕೆ ನನಗೇನೋ ಒಳ್ಳೇದಾಗುತ್ತೆ ಇಷ್ಟಲಿಂಗ ಪೂಜೆ ಮಾಡಿರಿ ಅಂತೇಳಿ ಮಾಡ್ಕೊಂಡು ಕೂತಿದ್ದೀನಿ, ಇದರಿಂದ ಯಾವುದೇ ರೀತಿಯಾದಂತ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಮಾಡ್ಬೇಕು ಅಂದ್ರೆ ನೀನು ಜಂಗಮಕ್ಕೆ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕೆ? ಮರದ ಬಾಯಿ ಬೇರೆಂದು ಏನು ತಳಕ್ಕೆ ನೀರೆರೆದಡೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಒಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣವರು. ಮರದ ಬಾಯಿ, ಮರ ನೀರ್ ಕುಡಿಯೋದು ಭೂಮಿಯಿಂದ, ಬೇರ್ನಲ್ಲಿ. ಆ ಬೇರಿಗೆ ನೀರ್ ಹಾಕಿದ್ರೆ ಮೇಲೆ ಹಣ್ಣು ಬಿಡುತ್ತೆ, ಕಾಯಿ ಬಿಡುತ್ತೆ, ಏನಾರು ಆಗುತ್ತೆ. ಹಾಗೆ ಇಲ್ಲಿ ದೇವರಿಗೆ ಬಾಯಿ ಇಲ್ಲ. ದೇವರು ಅಂತ ನಾವೇನು ಗುರ್ತಿಸ್ತೀವಿ, ಏನು ಕರ್ಕೊಳ್ ಕರಿತೀವಿ, ಅದಕ್ಕೆ ಬಾಯಿ ಇಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಯಾವುದೂ ಇಲ್ಲ. ಈ ಕಣ್ಣು, ಮೂಗು, ಬಾಯಿ, ಚರ್ಮ ಎಲ್ಲದೂ ಇರುವಂತಹದ್ದು ಯಾವುದು ಅಂದ್ರೆ ಜಂಗಮ. ಹಾಗಾಗಿ ದೇವರ ಮುಖ ಯಾವುದು ಅಂದ್ರೆ ಜಂಗಮ. ಜಂಗಮ ಅಂತಂದ್ರೆ ಕಾವಿದಾರಿ ಸನ್ಯಾಸಿ ಅಂತ ಅರ್ಥ ಅಲ್ಲ. ಜಂಗಮ ಅಂತಂದ್ರೆ ಸಮಾಜ. ಜಂಗಮ ಅಂದ್ರೆ ಸಮಾಜ. ಜ್ಞಾ ಹಾಗಂತ ಅವರಲ್ಲ ಅಂತಲೂ ಅಲ್ಲ, ಯಾರು ಕಾವಿದಾರಿಗಳು ಅಥವಾ ಸನ್ಯಾಸಿಗಳು ಅಲ್ಲ ಅಂತಲೂ ಅಲ್ಲ, ಅವರು ಕೂಡ ಹೌದು. ಅವರನ್ನು ಸೇರಿಸಿಕೊಂಡ ಹಾಗೆ ಎಲ್ಲವೂ ಕೂಡ ಜಂಗಮವೇ. ಹಾಗಾಗಿ ಆ ಜಂಗಮಕ್ಕೆ ನಾವು ಅದನ್ನ ಸಲ್ಲಿಸಬೇಕು. ಅದು ಅಲ್ಲದೆ ಇದ್ರೆ ಮತ್ತೆ ನಾಚದೆ ಕೂಡಲ ಸಂಗಮ ದೇವ, ನನಗೆ ನಾಚಿಕೆ ಆಗ್ಬೇಕು ಈ ರೀತಿ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂತ ಹೇಳ್ತಾ ಇದ್ದಾರೆ ಬಸವಣ್ಣವರು. ಜಂಗಮವೆನ್ನ ಪ್ರಾಣಲಿಂಗವೆಂಬೆನು. ಆ ನಾಚಿಕೆ ಇಲ್ಲದೆ ನಾನು ಹೇಳ್ತಾ ಇದ್ದೀನಿ ಜಂಗಮ ನನ್ನ ಪ್ರಾಣಲಿಂಗ ಅಂತ ಬರೀ ಒಣ ಮಾತನ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಜಂಗಮಕ್ಕೆ ಸೇವೆಯನ್ನ ಮಾಡಬೇಕು, ಜಂಗಮಕ್ಕೆ ಅರ್ಪಣೆಯನ್ನ ಮಾಡಬೇಕು ಅನ್ನುವ ವಿಚಾರವನ್ನ ಗುರು ಬಸವಣ್ಣನವರು ಹೇಳ್ತಾ ಹೇಳ್ತಾ ಇಲ್ಲಿ ನಮಗೆ ಏನು ಮಾರ್ಗದರ್ಶಿಸ್ತಾ ಇದ್ದಾರೆ ಅಂದ್ರೆ, ನಾವು ನಮ್ಮ ಭಾವ ವಿಕಾಸವಾಗಬೇಕು. ಮೊದಲು ಅಲ್ಪ ಮಾನವತ್ವ ಬರ್ತಾ ಬರ್ತಾ ಅದು ವಿಶ್ವ ಮಾನವ ಪ್ರಜ್ಞೆಯ ಕಡೆಗೆ ನಾವು ಸಾಗ್ತಾ ಹೋಗಬೇಕು ಅನ್ನುವುದೇ ಗುರು ಬಸವಣ್ಣನವರ ಒಂದು ಮನದಾಳದ ಆಶಯ. ಆ ವಿಚಾರಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದರ ಮೂಲಕ, ಆಮೇಲೆ ಅದನ್ನ ಅಳವಡಿಸಿಕೊಳ್ಳಲು ಪ್ರಯತ್ನ ಪಡುವುದರ ಮೂಲಕ ನಮ್ಮ ಜೀವನವನ್ನ ಎಷ್ಟರ ಮಟ್ಟಿಗಾದರೂ ಸಾರ್ಥಕ ಮಾಡಿಕೊಳ್ಳಲು ಅವಕಾಶ ಇದೆ ಅನ್ನುವುದು ಅಭಿಪ್ರಾಯ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.